ನಿನ್ ಮದ್ವೆ ಆಯ್ತು, ನನ್ ಬಚಾವಾದೆ ಅಂತ ಮಾತ್ರ ಅನ್ಕೋಬೇಡ. ನಾನ್ ನಿನಗೆ ಜೀವನ ಪರ್ಯಂತ ಕಾಟ ಕೊಡ್ತಾ ಇರ್ತೀನಿ. ನಿನಗೆ ಮನುಷ್ಯತ್ವದ್ ಮೇಲೆ ನಂಬ್ಕೆನೇ ಹೋಗ್ಬೇಕು ಅಷ್ಟು.
ಆರೋಹಿ ಏನೂ ಮಾತಾಡಲಿಲ್ಲ, ಮೌನವಾಗಿ ಕೇಳುತ್ತಿದ್ದಳು.
ಈಗ ನೀನಲ್ಲಿ ಹೋಗಿ ಯಾವುದೇ ನಾಟಕ ಮಾಡಬೇಡ. ನಿನ್ಗಂಡ ಸೂರ್ಯವರ್ಧನ್ ನನಗೆ ಕಾಂಟ್ರಾಕ್ಟ್ ಕೊಡುವವರೆಗೆ ನಿನ್ನಿಂದ ಏನಾದ್ರೂ ತಪ್ಪಾದ್ರೆ ನೀನು ನಿನ್ನ ತಾಯಿಯ ಮುಖ ನೋಡಕ್ಕಾಗಲ್ಲ.
ಆರೋಹಿ ತಂದೆಯ ಮಾತನ್ನು ಕೇಳಿಸಿಕೊಂಡಳು. ತಂಗಿ ಮಾತು ಕೇಳಿ ಆಯಿತು, ಈಗ ಮಲತಾಯಿಯ ಸರದಿ.
ಮುದ್ದು ಮಗಳೇ, ನೀನ್ ಅಲ್ಲಿ ಹೋದ್ಮೇಲೆ ನಮ್ಮನ್ ಮರಿಬೇಡ. ನಿಮ್ಮತ್ತೆ ಮನೆಯವರು ನಿನ್ಗೇನೇನ್ ಕೊಡ್ತಾರೋ ಅದೆಲ್ಲವನ್ನೂ ನಮ್ಮನೆ ಕಳುಹಿಸು. ಇಲ್ಲಂದ್ರೆ ಏನಾಗುತ್ತೆ ಅಂತ ನಿನ್ಗ್ ಚೆನ್ನಾಗ್ ಗೊತ್ತಲ್ವಾ?
ಮದುವೆಯಾದ ನಂತರ ಆರೋಹಿ ತನ್ನ ಗಂಡ ಸೂರ್ಯವರ್ಧನ್ನ ರೂಮ್ಗೆ ಹೋಗಿದ್ಲು. ಆ ರೂಮ್ ಕತ್ತಲೆಯಿಂದ ಕೂಡಿತ್ತು. ಸೂರ್ಯವರ್ಧನ್ ಬೆಡ್ ಮೇಲೆ ಮಲಗಿದ್ದ. ರೆಡ್ ಲೈಟ್ ಮಾತ್ರ ಇತ್ತು. ಆರೋಹಿ ಅವನು ಮುಖ ನೋಡಿದ ತಕ್ಷಣ ಶಾಕ್ ಆದಳು. ಅವನು ಮುಖ ತುಂಬಾ ಸುಂದರವಾಗಿತ್ತು, ಜನರು ಹೇಳಿದಕ್ಕೆ ತದ್ವಿರುದ್ಧ. ಅವನು ಕೆಲವು ಪೇಪರ್ಸನ್ನು ಆರೋಹಿಗೆ ಕೊಟ್ಟ. ಅವಳಿಗೆ ಅಚ್ಚರಿಯಾಯಿತು.
ಹೌದು, ಇದು ನನ್ನ ನಿಜವಾದ ಮುಖ. ಮತ್ತು ನನ್ನ ಕಾಲಿಗೆ ಏನೂ ಆಗಿಲ್ಲ. ಇದನ್ನು ತೆಗೆದುಕೊಂಡು ಸಹಿ ಹಾಕು.
ಇದು ಏನು? ನಾನೇನ್ ಮಾಡ್ಬೇಕು?
ನಮ್ಮ ಮದುವೆ ಒಪ್ಪಂದ ಕೇವಲ ನೂರು ದಿನಗಳದು.
ಮದುವೆಗೆ ಒಪ್ಪಂದನಾ? ನನಗೆ ಅರ್ಥವಾಗ್ತಿಲ್ಲ.
ಹೌದು, ನೀನು ಆಶ್ಚರ್ಯಪಡುವ ಅವಶ್ಯಕತೆ ಇಲ್ಲ. ಏಕೆಂದರೆ ನಿನಗೂ ಗೊತ್ತಿದೆ, ನೀನು ಪ್ರೀತಿಯಿಂದ ನನ್ನ ಮದುವೆ ಆಗಿಲ್ಲ, ನಾನು ಅಷ್ಟೇ. ಆದ್ರಿಂದ ಒಪ್ಪಂದದಲ್ಲಿ ಸಹಿ ಹಾಕೋಕೆ ನಿನಗೇನು ಕಷ್ಟವಾಗಬಾರ್ದು. ಮತ್ತು ಹೌದು, ಭಯ ಪಡಬೇಡ. ನಮ್ಮ ಒಪ್ಪಂದ ಮುಗಿದ ತಕ್ಷಣ ನಾನು ನಿನಗೆ ಸಾಕಷ್ಟು ಹಣ ನೀಡ್ತೀನಿ. ನಿನ್ನ ಉಳಿದ ಜೀವನಕ್ಕೆ ಸಾಕಾಗುವಷ್ಟು ಹಣ.
ನೀನು ಹೀಗೆ ಯಾಕ್ ಮಾಡ್ತಾ ಇದ್ಯಾ?
ನಾನು ನಿನ್ನ ಈ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ಮತ್ತು ಹೌದು, ಜನರು ನನ್ನ ಬಗ್ಗೆ ಹೇಳೋದು ನಿನ್ನ ಕಿವಿಗೆ ಬಿದ್ದಿರುತ್ತೆ. ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳಿಲ್ಲ ಅಂದ್ರೆ ಅವರು ಹೆಚ್ಚು ದಿನ ಈ ಲೋಕದಲ್ಲಿ ಉಳಿಯಲ್ಲ.
ಇದರಲ್ಲಿ ಸಹಿ ಹಾಕು.
ನೀನು ನನ್ನನ್ನು ಹೆದರಿಸ್ತಾ ಇದ್ಯಾ. ಅದರ ಅವಶ್ಯಕತೆ ಇಲ್ಲ. ನಿನಗೆ ನನ್ನ ಸಹಿ ಬೇಕು ಅಂದ್ರೆ ನಾನೂ ಹಾಕ್ತೀನಿ, ಆದ್ರೆ ಅದು ಭಯದಿಂದ ಅಲ್ಲ, ನನ್ನ ಇಚ್ಛೆಯಿಂದ. ಮತ್ತು ನೀನು ಹೇಳಿದ್ದು ಸರಿ, ನನಗೆ ನಿನ್ನ ಜೊತೆ ಮದುವೆ ಆಗೋಕೆ ಇಷ್ಟ ಇರ್ಲಿಲ್ಲ. ಆದ್ರೆ ಈ ಪ್ರಪೋಸಲ್ ಬಂದಾಗ ನಾನು ಹೌದು ಅನ್ಬೇಕಾಯ್ತು, ನಿನ್ನ ಜೊತೆ ಮದುವೆ ಆಗ್ಬೇಕಾಯ್ತು. ಆದ್ರಿಂದ ನನಗೆ ಹಣ ಕೊಡುವ ಅವಶ್ಯಕತೆ ಇಲ್ಲ. ನಾನು ನನ್ನನ್ನು ನೋಡ್ಕೊಳ್ಬಲ್ಲೆ. ನಿನಗೆ ನನ್ನ ಚಿಂತೆ ಬೇಡ.
ಬೆಳಗ್ಗೆ ಆರೋಹಿಯನ್ನು ಆಕೆ ಅತ್ತೆ ಇಂದ್ರಾಣಿಯಮ್ಮನ ಮನೆಗೆ ಯಾವುದು ಪೂಜೆಗೆ ಕಳುಹಿಸಿದಳು. ಇನ್ನೊಂದು ಕಡೆ ಆರೋಹಿಯ ತಂಗಿ ಅನನ್ಯ ಅವಳು ಬರುವುದಕ್ಕೆ ಕಾಯುತ್ತಿದ್ದಳು.
ಹಲೋ ರಾಘವ್, ನಿನ್ ಆರೋಹಿ ಬರ್ತಾ ಇದ್ದಾಳೆ ಪೂಜೆಗಾಗಿ. ಒಬ್ಬಳೇ ಬರ್ತಾ ಇದ್ದಾಳೆ. ನಿನಗೆ ಒಳ್ಳೆ ಚಾನ್ಸ್.
ಆರೋಹಿ ತನ್ನ ರೂಮ್ಗೆ ಬಂದಾಗ ಕಿಟಕಿಯಿಂದ ಯಾರೋ ಬಂದರು.
ರಾಘವ್, ನೀನು ಇಲ್ಲಿ ಈವಾಗ?
ಯಾರೋ ರಾಘವ್ನ ತಲೆ ಮೇಲೆ ಹಿಂಬದಿಯಿಂದ ಹೊಡೆದರು. ಅದು ಬೇರೆ ಯಾರೂ ಅಲ್ಲ, ಸೂರ್ಯವರ್ಧನ್ನೇ. ವೀಲ್ಚೇರ್ ಮೇಲೆ ಕೂತಿದ್ದ. ಅವನು ಆರೋಹಿನು ರಾಘವ್ನಿಂದ ರಕ್ಷಿಸಿ ಮನೆಗೆ ಕರೆಕೊಂಡು ಬಂದ. ಆದರೆ ಅವಳು ಬೆಡ್ರೂಮ್ಗೆ ಹೋಗಲು ಹೋದಾಗ ಸೂರ್ಯವರ್ಧನ ನಿಷ್ಠಾವಂತ ಕೆಲಸದವ ಚರಣ್ ಅವಳನ್ನು ನಿಲ್ಲಿಸಿ ಹೀಗೆ ಹೇಳಿದ.
ನೀವು ಒಳಗೆ ಹೋಗಬಾರದು, ಯಜಮಾನ್ರು ಆದೇಶ ಕೊಟ್ಟಿದ್ದಾರೆ, ಅವರ ಬೆಡ್ರೂಮ್ಗೆ ನೀವು ಹೋಗಬಾರದು ಅಂತ. ಅವನು ಬೆಡ್ರೂಮ್ಗೆ ಹೋಗಕ್ಕೆ ಬಿಡೋದಿಲ್ಲ ಅನ್ನೋದನ್ನು ಕೇಳಿದಾಗ ಆರೋಹಿಗೆ ಹೆಚ್ಚು ಕೋಪ ಬಂತು. ಅವಳು ಸುಮ್ಮನಿರದೆ ಗಟ್ಟಿಯಾಗಿ ಹೇಳಿದಳು.
ಸರಿ, ನಾನು ಹೋಗಲ್ಲ. ಅವನಂತ ಕ್ರೂಯಲ್ ವ್ಯಕ್ತಿ ಮತ್ತು ನಾನು ಒಂದೇ ರೂಮ್ನಲ್ಲಿ ಇರೋದು ನನಗೂ ಇಷ್ಟವಿಲ್ಲ. ಆದ್ರೆ ನಾನು ಎಲ್ಲಿ ಹೋಗ್ಲಿ ಇವಾಗ? ನನಗೆ ಅಂತ ಯಾವ್ದಾದ್ರೂ ಬೇರೆ ರೂಮ್ ಇದ್ಯೋ ಇಲ್ವೋ?
ಇದಾದ ನಂತರ ಚರಣ್ ಆರೋಹಿಯನ್ನು ಒಂದು ದೊಡ್ಡ ರೂಮ್ಗೆ ಕರೆದುಕೊಂಡು ಹೋದ. ಅದು ತುಂಬಾ ಸುಂದರವಾಗಿ ರೆಡಿಯಾಗಿತ್ತು. ಆರೋಹಿಯ ಎಲ್ಲಾ ವಸ್ತುಗಳನ್ನು ಅಲ್ಲೇ ಇಡಲಾಗಿತ್ತು. ಚರಣ್ ಆ ಕೋಣೆಯಿಂದ ಹೊರಹೋದ. ಆರೋಹಿಗೆ ಸುಸ್ತು ಆಗಿತ್ತು. ಅವಳು ಸ್ನಾನಕ್ಕೆ ಹೋದಳು. ಸ್ನಾನ ಮುಗಿಸಿ ಡಿನ್ನರ್ಗೆ ಹೋಗಿದಾಗ ಸೂರ್ಯವರ್ಧನ್ ತನ್ನ ಊಟ ಮುಗಿಸಿ ಅಲ್ಲಿಂದ ಹೊರಟು ಹೋದ. ಆರೋಹಿ ತನ್ನ ರೂಮ್ಗೆ ಹೋದಳು. ಅವಳಿಗೆ ಒಂದು ಫೋನ್ ಕಾಲ್ ಬಂತು. ಆ ಫೋನ್ ಕಾಲ್ ಯಾರದ್ದು?
ಹೆಲೋ, ನಾಳೆ ಲಂಚ್ ನಾನ್ ಕೊಡಿಸ್ತೀನಿ. ವಾವ್, ಏನ್ ಗುಡ್ ನ್ಯೂಸ್! ಇಲ್ವೇ, ನಮ್ಮೂರಲ್ ಒಂದ್ ಜಮೀನಿತ್ತು, ಅದನ್ ಮಾರಿದೀನಿ. ಹೀಗಾಗಿ ನಂಗ್ ಹೆಚ್ಚು ಹಣ ಸಿಕ್ಕಿದೆ. ನೀನ್ ನನ್ ಬೆಸ್ಟ್ ಫ್ರೆಂಡ್, ಹೀಗಾಗಿ ಲಂಚ್ ಮಾಡೋಣ ಅನ್ನಿಸ್ತು. ಓಕೆ, ನಾನೇ ಬರ್ತೀನಿ. ಮೋಹಿತ್ನ ಕೂಡ ಕರಿತಾ ಇದ್ದೀನಿ. ಹುಚ್ಚಿನಾ ನೀನು? Are you mad? ನಾನ್ ಹುಚ್ಚಿ ಅಲ್ಲ, ನೀನೇ ಹುಚ್ಚಿ. ನಿನ್ಗ್ ಅರ್ಥನೇ ಆಗ್ತಾ ಇಲ್ಲ ಅಲ್ವಾ ಮೋಹಿತ್ ನಿನ್ನನ್ ಎಷ್ಟಿಷ್ಟಪಡ್ತಾ ಇದ್ದಾನೆ ಅಂತ? ನನಗೀಗ ಮದುವೆಯಾಗಿದೆ. ಹೌದು ಹೌದು, ಗೊತ್ತಿದೆ ನಿನ್ ಮದ್ವೆ ಆಗಿದೆ. ಆದ್ರೆ ನಂಗೆ ಇದು ಕೂಡ ಗೊತ್ತಿದೆ, ನಿನ್ನ ಈ ಮದುವೆಗೆ ನಿನ್ನ ತಗೊಂಡಿರ್ಲಿಲ್ಲ ಅಂತ. ಈ ಮದುವೆ ಪ್ರಪೋಸಲ್ ಅನನ್ಯಾಗ್ ಬಂದಿತ್ತಲ್ವಾ? ಓಕೆ, ನೀನು ಮೋಹಿತ್ ಜೊತೆ ಹೋಗು, ಅದೇ ನಾನ್ ಬರಲ್ಲ. ನೀವಿಬ್ರು ಲಂಚ್ ಮಾಡಿ.
ಓ, ನಿನ್ ಮನಸ್ಸಿಗೆ ನೋವಾಯ್ತಾ? ಆಮ್, ಸರಿ ಬಿಟ್ಬಿಡು. ಮೋಹಿತ್ ಬೇಡ, ಕೇವಲ ನಾನು ಮತ್ತು ನೀನು. ನಾಳೆ ಹೌಸ್ ಆಫ್ ಇಟಾಲಿಯನ್ಸ್ಗೆ ಬಾ, ಓಕೆ? ಓಕೆ ಬಾಬಾ, ಸರಿ.
ಮರುದಿನ ಮಧ್ಯಾಹ್ನ ಒಂದು ಗಂಟೆಗೆ ಕರೆಕ್ಟಾಗಿ ಆರೋಹಿ ಹೌಸ್ ಆಫ್ ಇಟಾಲಿಯನ್ಸ್ಗೆ ತಲುಪುತ್ತಾಳೆ. ಪೂಜಾ ರಿಸರ್ವ್ ಮಾಡಿದ ಟೇಬಲ್ ಬಳಿ ಹೋಗುತ್ತಾಳೆ. ಅಲ್ಲಿ ಯಾರೋ ಕಪಲ್ಸ್ ಈಗಾಗಲೇ ಕುಳಿತಿರುತ್ತಾರೆ. ಅವರಿಗೆ ಆರೋಹಿ ಈ ರೀತಿ ಹೇಳುತ್ತಾಳೆ.
ಮುಗ್ದಿದ್ರೆ ದಯವಿಟ್ಟು ಈ ಟೇಬಲ್ ಖಾಲಿ ಮಾಡಿ. ನಾವು ಈ ಟೇಬಲ್ ಬುಕ್ ಮಾಡಿದ್ದೇವೆ.
ಇದನ್ನ ಕೇಳಿದ ತಕ್ಷಣ ಆ ಜೋಡಿ ದೂರ ಸರಿಯುತ್ತಾರೆ. ಆರೋಹಿ ಆ ಜೋಡಿಯನ್ನು ನೋಡುತ್ತಲೇ ನಿಶ್ಶಬ್ದವಾಗಿ ಶಾಕ್ ಆಗುತ್ತಾಳೆ ಮತ್ತು ಆಶ್ಚರ್ಯದಿಂದ ಹೇಳುತ್ತಾಳೆ,
ಆಕಾಶ್, ಸಾಕ್ಷಿ, ನೀವಿಬ್ರು? ಹೌದು, ಏನಿವಾಗ? ಇಲ್ಲಿ ನಾವು ಪ್ರತಿ ವಾರ ಬರ್ತೀವಿ. ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ? ನಿನ್ನಿಂದ ಈ ರೆಸ್ಟೋರೆಂಟ್ ಅಫೋರ್ಡ್ ಮಾಡಕ್ಕಾಗಲ್ಲ ತಾನೇ?
ಸಾಕ್ಷಿ ಆರೋಹಿಯ ಕಸಿನ್ ಮತ್ತು ಆಕರ್ಷ್ ಆರೋಹಿಯ ಎಕ್ಸ್ ಬಾಯ್ ಫ್ರೆಂಡ್. ಇವರಿಬ್ಬರ ನಿಶ್ಚಿತಾರ್ಥವಾಗಬೇಕಿತ್ತು. ಆದರೆ ನಿಶ್ಚಿತಾರ್ಥದ ಒಂದು ದಿನ ಮುಂಚಿತವಾಗಿ ಆರೋಹಿ, ಆಕರ್ಷ್ ಮತ್ತು ಸಾಕ್ಷಿ ಇಬ್ಬರು ರೊಮ್ಯಾನ್ಸ್ ಮಾಡುತ್ತಿರುವ ದೃಶ್ಯವನ್ನು ನೋಡಿ ನಿಶ್ಚಿತಾರ್ಥ ಮುರಿದಳು. ಅಂದಿನಿಂದ ಅವರು ಜೊತೆಯಾಗಿಯೇ ಇದ್ದಾರೆ.
ಅವರ ಬಗ್ಗೆ ಅವರು ನೋಡಿಕೊಂಡರೆ ಸಾಕು. ಬೇರೆಯವರ ಬಗ್ಗೆ ಚಿಂತೆ ಮಾಡೋ ಅಗತ್ಯವಿಲ್ಲ. ಮುಗಿದಿದ್ರೆ ದಯವಿಟ್ಟು ಇಲ್ಲಿಂದ ಹೋಗಿ. ಈ ಟೇಬಲ್ ನಾವು ರಿಸರ್ವ್ ಮಾಡಿದ್ದೇವೆ.
ಮ್ಯಾನೇಜರ್ ಸಾಕ್ಷಿ ಮತ್ತು ಆಕರ್ಷ್ ನನ್ನ ಟೇಬಲ್ ಖಾಲಿ ಮಾಡೋಕೆ ಹೇಳುತ್ತಾನೆ. ಆಕರ್ಷ್ ಕೋಪಗೊಂಡು ಹೇಳುತ್ತಾನೆ,
ನೀನು ನನ್ನನ್ನು ಇಲ್ಲಿಂದ ಹೋಗೋಕೆ ಹೇಳ್ತಾ ಇದೀಯಾ? ನಾನು ತಿಂಗಳಿಗೆ ಹತ್ತು ಬಾರಿ ಇಲ್ಲಿ ಬರ್ತೀನಿ, ಲಕ್ಷ ಲಕ್ಷ ರೂಪಾಯಿ ಇಲ್ಲಿ ಖರ್ಚು ಮಾಡ್ತೀನಿ, ಮುಂದೆ ಬರೋದೆ ಬಿಟ್ಬಿಡ್ಲಾ?
ಮ್ಯಾನೇಜರ್ ಇಂತಹ ವ್ಯಾಲ್ಯೂಯಬಲ್ ಕಸ್ಟಮರ್ನನ್ನು ಕಳೆದುಕೊಳ್ಳಲು ಇಷ್ಟಪಡಲಿಲ್ಲ.
ಮೇಡಮ್, ನನ್ ಜೊತೆಗ್ ಬನ್ನಿ, ನಾನ್ ನಿಮ್ಗೆ ಇದ್ಕಿಂತ ಚೆನ್ನಾಗಿರೋ ಟೇಬಲ್ ಕೊಡ್ತೀನಿ.
ನಾವು ಈ ಟೇಬಲ್ ಬುಕ್ ಮಾಡಿದ್ದೇವೆ, ನಾವು ಇಲ್ಲಿಯೇ ಕುಳಿತುಕೊಳ್ತೀವಿ.
ನೀವು ಭೇದ ಭಾವ ಮಾಡಬಾರ್ದು. ನೀವು ನಮ್ಮನ್ನೇ ಟೇಬಲ್ ಬದಲಾಯಿಸಕ್ ಹೇಳ್ತಾ ಇದ್ದೀರಾ? ನಾವು ಈ ಟೇಬಲ್ ಬುಕ್ ಮಾಡಿದ್ದೇವೆ, ಅವ್ರಿಗೆ ಬೇರೆ ಟೇಬಲ್ ಕೊಡ್ರಿ.
ನೀವಿಬ್ರು ನನ್ ಮಾತ್ ಕೇಳಲ್ವಾ?
ಇದರರ್ಥ ಏನು?
ನಾನ್ ತೋರಿಸ್ತೀನಿ. ಸೆಕ್ಯೂರಿಟಿ.
ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಪೂಜಾ ಮತ್ತು ಆರೋಹಿಯನ್ನು ಮುಟ್ಟೋಕೆ ಮುಂಚೆ ಒಂದು ಗಂಭೀರ ಧ್ವನಿ ಕೇಳಿಬರುತ್ತದೆ.
ಇಲ್ಲಿ ಏನಾಗ್ತಾ ಇದೆ?
ಆರೋಹಿ ಕಣ್ಣು ಅರಳುತ್ತದೆ, ಏಕೆಂದರೆ ಆ ಧ್ವನಿ ಬೇರೆ ಯಾರದ್ದೂ ಅಲ್ಲ, ಅವಳ ಗಂಡ ಸೂರ್ಯನ ಧ್ವನಿ. ಅವನ ಪಕ್ಕದಲ್ಲೇ ನಿಂತಿದ್ದವಳು ಆರೋಹಿಯ ತಂಗಿ ಅನನ್ಯ. ಸೂರ್ಯ ಮ್ಯಾನೇಜರ್ನನ್ನು ಕರೆಯುತ್ತಾನೆ. ಮ್ಯಾನೇಜರ್ ಈಗಾಗಲೇ ಸೂರ್ಯನ ಧ್ವನಿಯಿಂದ ಬೆಚ್ಚಿ ಬಿದ್ದಿದ್ದಾನೆ. ಅದೇ ಸಮಯಕ್ಕೆ ಅನನ್ಯ ಹೇಳಿದ ಮಾತುಗಳು ಆರೋಹಿಗೆ ಆಘಾತ ನೀಡುತ್ತವೆ.
ಆದಿತ್ಯ, ಮ್ಯಾನೇಜರ್ನ ತಪ್ಪೇನು ಇದ್ರಲ್ಲಿ? ಆರೋಹಿ ಮತ್ತು ಸಾಕ್ಷಿ ಇಬ್ರು ನನ್ನ ಸಿಸ್ಟರ್ಸ್. ಬಾಲ್ಯದಿಂದ ನಮ್ಮ ಸಂಬಂಧ ಚೆನ್ನಾಗಿಲ್ಲ. ಆದ್ರೆ
ಸೂರ್ಯ ಬದಲು ಅನನ್ಯನ ಬಾಯಿಂದ ಆದಿತ್ಯ ಅಂತ ಕೇಳಿದಾಗ ಆರೋಹಿ ಸಂಪೂರ್ಣವಾಗಿ ಶಾಕ್ ಆಗುತ್ತಾಳೆ.
ಇವತ್ತಿಂದ ಇಲ್ಲಿ ನೀನು ಹೊಸ ಮ್ಯಾನೇಜರ್. ಇಲ್ಲಿ ಎಲ್ಲರಿಗೂ ಒಂದೇ ನಿಯಮ.
ಇದರ ಬಳಿಕ ಸೂರ್ಯ ಅನನ್ಯಾಳೊಂದಿಗೆ ವಿಐಪಿ ಸೆಕ್ಷನ್ಗೆ ಹೋದ.
ಅತ್ತ ಪೂಜಾ ಮತ್ತು ಆರೋಹಿ ಸಾಕ್ಷಿ ಮತ್ತು ಆಕರ್ಷ್ ಖಾಲಿ ಮಾಡಿದ ಟೇಬಲ್ನಲ್ಲಿ ಊಟ ಶುರು ಮಾಡಿದರು. ಆದರೆ ಸಾಕ್ಷಿ ಮತ್ತು ಆಕರ್ಷ್ ಅಲ್ಲಿಂದ ಹೋಗದೆ ಅಲ್ಲೇ ಇದ್ದರು. ಇದಕ್ಕಿದ್ದಂತೆ ಯಾರೋ ಆಕರ್ಷ್ಗೆ ಒಂದು ಪಂಚ್ ಕೊಟ್ಟರು. ಆ ಪಂಚ್ ಕೊಟ್ಟಿದ್ದು ಸೂರ್ಯ. ಇನ್ನೊಂದು ಕೊಡುವಷ್ಟರಲ್ಲಿ ಆರೋಹಿ ಅವನ ಕೈ ಹಿಡಿದು ನಿಲ್ಲಿಸಿದಳು. ಸೂರ್ಯ ಸುಮ್ಮನೆ ಆದ. ಅಷ್ಟರಲ್ಲಿ ಸಿಕ್ಕಿದೆ ಚಾನ್ಸ್ ಅಂತ ಸಾಕ್ಷಿ ಮತ್ತು ಆಕರ್ಷ್ ಅಲ್ಲಿಂದ ಹೋದರು.
ನಿನ್ನ ತಂಗಿಯ ಬಾಯ್ ಫ್ರೆಂಡ್ ಜೊತೆ ಈ ರೀತಿ ಇರಲು ನಿನಗೆ ನಾಚಿಕೆ ಆಗಲ್ವಾ? ಇನ್ನು ಮುಂದೆ ನನ್ನ ಆದಿತ್ಯನ ಹತ್ತಿರ ಹೋಗೋದೇನಾದ್ರೂ ನಾನ್ ನೋಡಿದ್ರೆ ನಾನು ಆ ದೃಶ್ಯವನ್ನು ರೆಕಾರ್ಡ್ ಮಾಡಿ ನಿನ್ನ ಗಂಡನಿಗೆ ಕಳಿಸ್ತೀನಿ. ಅರ್ಥ ಆಯ್ತಾ?
ಆದಿತ್ಯ ಉರುಫ್ ಸೂರ್ಯ ಇದನ್ನೆಲ್ಲ ನೋಡಿದ. ಅನನ್ಯಾಳಲ್ಲಿ ಕೋಪ ಮತ್ತು ಅಸೂಯೆ ತುಂಬಿದವು. ಆದರೆ ಸೂರ್ಯ ಏನು ಹೇಳದೆ ಸುಮ್ಮನೆ ನಿಂತಿದ್ದನ್ನು ನೋಡಿ ಆರೋಹಿಗೆ ತುಂಬಾ ನೋವು ಆಯಿತು.
ಏನು ಸೂರ್ಯ ಈ ಆರೋಹಿಯ ಜಾಲದಲ್ಲಿ ಸಿಕ್ಕಿದ್ನಾ? ನಾನು ಎಲ್ಲೂ ಹೋಗಿಲ್ಲ. ಆದ್ರೆ ಏನು ಮಾಡೋದು ಅರ್ಥನೇ ಆಗ್ತಾ ಇಲ್ಲ. ಇದರಿಂದ ನನ್ನ ಶ್ರೀಮಂತ ಬಾಯ್ ಫ್ರೆಂಡ್ನ ಕಳೆದುಕೊಳ್ಳುವ ಸ್ಥಿತಿ ಬರಬಹುದು. ಇನ್ನೂ ಮುಖ್ಯವಾಗಿ ಆರೋಹಿ ಆದಿತ್ಯಗೆ ಹೇಳಿದ್ರೆ ನಾನು ಆ ರಾತ್ರಿ ಅವನ ಕೋಣೆಯಲ್ಲೇ ಇರ್ಲಿಲ್ಲ ಅಂತ. ಆಗ ಏನು ಮಾಡ್ಲಿ? ಆದ್ರೆ ನಾನು ಆದಿತ್ಯಗೆ ಹೇಳಿದ್ದೆ ನಾನು ಅವನ ಜೊತೆ ಇಂಪೀರಿಯಲ್ ಹೋಟೆಲ್ನಲ್ಲಿದ್ದೆ ಅಂತ. ಅವನು ಇದನ್ನ ಕೇಳಿದ್ರೆ ನನ್ನನ್ನ ಸಾಯಿಸೇ ಬಿಡ್ತಾನೆ ಅಷ್ಟೇ.
ಅನನ್ಯಗೆ ತುಂಬಾ ಭಯ ಆಯಿತು. ಅವನಿಗೆ ನಿಜ ಗೊತ್ತಾಗಬಾರದು. ಆ ಸಮಯದಲ್ಲಿ ಅವಳಿಗೆ ಒಂದು ಅಮೂಲ್ಯವಾದ ಉಂಗುರ ಸಿಕ್ಕಿತು, ಆದಿತ್ಯನದ್ದು. ಅವಳು ತನ್ನ ಜೀವನದಲ್ಲಿ ಇಷ್ಟೊಂದು ದುಬಾರಿ ಉಂಗುರ ನೋಡಿರಲಿಲ್ಲ. ಅದೇ ದಿನ ಆ ಉಂಗುರವನ್ನು ಮಾರಾಟ ಮಾಡೋಕೆ ಮಾರುಕಟ್ಟೆಗೆ ಹೋದಳು.
ಈ ಉಂಗುರ ನಿನಗೆ ಹೇಗೆ ಸಿಕ್ಕಿತು? ಈ ಉಂಗುರ?
ಈ ಉಂಗುರ ತುಂಬಾ ದುಬಾರಿ. ನನ್ ಬಾಯ್ ಫ್ರೆಂಡ್ ನನಗ್ ಕೊಟ್ಟ. ನಾನು ಅವನ ಕ್ವೀನ್. ಅವ್ನ್ ಹೇಳ್ದ್ನು, ನನಗೆ ಅಗತ್ಯ ಬಿದ್ರೆ ಇದನ್ನ ಮಾರ್ಬಹುದು ಅಂತ ಅವ್ನ್ ಹೇಳಿದ್ದ. ಎಷ್ಟು ಕೊಡ್ತೀಯಾ?
ಅನನ್ಯ ಕ್ಯಾಶುಯಲ್ ಆಗಿ ಮಾತನಾಡ್ತಿದ್ಲು. ಆ ಶಾಪ್ಕೀಪರ್ ನಂಬಿಬಿಡುತ್ತಾನೆ ಎಂಬ ನಿರೀಕ್ಷೆಯಲ್ಲಿ ಇದ್ದಳು. ಆದರೆ ಅವನು ನಂಬಿಲ್ಲ. ಅವಳನ್ನ ಶಂಕೆಯಿಂದ ನೋಡಿದ. ಉಂಗುರ ಕಳುವು ಮಾಡಿದ್ದಾಳ ಅಂತ ಅನುಮಾನ. ಅನನ್ಯಾಳ ಹೃದಯದಲ್ಲಿ ಭೀತಿ ಹುಟ್ಟಿತು. ಅವನು ಪೊಲೀಸ್ಗೆ ಕರೆ ಮಾಡಿದ್ರೆ? ಅಂತ ಪರಿಸ್ಥಿತಿ ಬೇಕಾಗಿಲ್ಲ. ತಕ್ಷಣ ಉಂಗುರವನ್ನು ಕಿತ್ತುಕೊಂಡಳು.
ಏನ್ ಗೊತ್ತಾ, ಬಿಡು. ನಿನ್ನ ಅಂಗಡಿಗೆ ಅಷ್ಟು ಶಕ್ತಿ ಇಲ್ಲ ಇದನ್ನ ಕೊಂಡುಕೊಳ್ಳೋ ವಸ್ತು. ಬೇರೆ ಎಲ್ಲಾದ್ರೂ ಹೋಗ್ತೀನಿ.
ಅನನ್ಯ ಆತುರದ ಹೆಜ್ಜೆಗಳಿಂದ ಅಲ್ಲಿಂದ ಹೊರಟಳು. ಅವಳು ಭಯದಿಂದ ಕಂಪಿಸುತ್ತಿದ್ದಳು. ಅವನು ಈಗಾಗಲೇ ಪೊಲೀಸಿಗೆ ಕರೆ ಮಾಡಿದ್ದಾನೆ ಅನ್ಸುತ್ತೆ. ಆದರೆ ಅಷ್ಟರಲ್ಲೇ ಒಂದು ಕಾರ್ ಬಂತು. ಅದರಿಂದ ಡಿಸೈನರ್ ಡ್ರೆಸ್ಸಿನಲ್ಲಿ ಒಬ್ಬ ಮಹಿಳೆ ಇಳಿದಳು.
ಹಾಯ್ ಮಿಸ್, ನೀವು ಮಾರ್ತಾ ಇದ್ದ ಉಂಗುರ ಎಲ್ಲಿ ಸಿಕ್ಕಿತು ಹೇಳಿ?
ಅನನ್ಯಳಿಗೆ ನಡುಕ ಬಂತು. ಈಗಷ್ಟೇ ಅವಳು ಅರ್ಥ ಮಾಡ್ಕೊಂಡ್ಲು, ಈ ಉಂಗುರ ಆಕೆಯ ಜೀವನವನ್ನೇ ಭೀಕರ ಸ್ಥಿತಿಗೆ ಕರೆದುಕೊಂಡು ಹೋಗ್ತದೆ ಅಂತ.
ನಾನು ಇದನ್ನ ಕದಿದಿಲ್ಲ ಅಂತ ಶಪಥ ಮಾಡ್ತೀನಿ ಬೇಕಿದ್ರೆ. ಅದು ಇಂಪೀರಿಯಲ್ ಹೋಟೆಲ್ನಲ್ಲಿ ಒಂದು ರೂಮಿನಲ್ಲಿ ಸಿಕ್ತು. ನೀವು ಬೇಕಂದ್ರೆ ತೆಗೆದುಕೊಳ್ಳಿ, ಆದ್ರೆ ನನಗೇನು ಮಾಡ್ಬೇಡಿ.
ಅನನ್ಯ ನಿಜವಾಗ್ಲೂ ಆ ಉಂಗುರ ಕದಿಲಿಲ್ವಾ? ಆ ರಾತ್ರಿ ಇಂಪೀರಿಯಲ್ ಹೋಟೆಲ್ನಲ್ಲಿ ಏನಾಯಿತು? ಆರೋಹಿಯ ರೂಮ್ಗೆ ಏಕೆ ಹೋದಳು? ಆ ಉಂಗುರದ ಹಿಂದೆ ಇರುವ ರಹಸ್ಯವೇನು?
ಬಾ, ಕುಳಿತುಕೋ. ಆರೋಹಿ ಏನೂ ಮಾತಾಡದೆ ಬಂದು ಕಾರಿನಲ್ಲಿ ಸುಮ್ಮನೆ ಕುಳಿತಳು. ಆರೋಹಿಗೆ ತನ್ನ ತಾಯಿಯನ್ನು ಹುಡುಕಬೇಕಿತ್ತು. ಅದಕ್ಕೆ ಲೋಕೇಶ್ನನ್ನ ಸಹಿಸಿಕೊಳ್ಳುತ್ತಿದ್ದಳು. ನಾನು ಹೇಳೋದನ್ನ ಕೇಳದಿದ್ರೆ ಈ ಭಸ್ಮ ನಿನ್ನ ತಾಯಿದೇ ಆಗ್ಬೋದು.
ಆರೋಹಿಯ ಮನಸ್ಸಲ್ಲಿ ಭಯ ಹೆಚ್ಚಾಯಿತು. ಲೋಕೇಶ್ ಯಾವುದೇ ಮಟ್ಟಕ್ಕೂ ಹೋಗಬಲ್ಲನೆಂಬುದು ಅವಳಿಗೆ ತಿಳಿದಿತ್ತು.
ನೀವು ಹೇಳಿದಂತೆ ನಾನು ಅವನನ್ನು ಮದುವೆ ಮಾಡಿಕೊಂಡೆ. ಇನ್ನೇನು ಬೇಕು?
ನಿನ್ನ ಗಂಡ ಹೇಳಿದ, ನಿನ್ನ ಮೇಲೆ ಹಲ್ಲೆ ಮಾಡಿದವರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬುದ್ಧಿ ಕಲಿಸುತ್ತೇನೆ ಅಂತ. ಆದರೆ ಅವರು ಇನ್ನೂ ಸಿಕ್ಕಿಲ್ಲ. ನನಗೆ ಈಗ ಭಯವಿದೆ. ಅವನು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡೋದು? ಅವನಿಗೆ ಹೇಳು, ಈ ವಿಷಯ ಬಿಟ್ಟು ಬಿಡಲು. ನಿನಗೆ ಏನೂ ಆಗಿಲ್ಲ ಹೇಗಿದ್ರು. ನಿನ್ನ ತಾಯಿಯನ್ನು ರಕ್ಷಿಸಬೇಕು ಅಂದ್ರೆ ನಾನು ಹೇಳಿದಂತೆ ನೀನು ಮಾಡಬೇಕು. ಏನೇ ಆದರೂ ಆರೋಹಿಗೆ ತನ್ನ ತಾಯಿಯನ್ನು ಉಳಿಸಬೇಕಿತ್ತು. ಇಡೀ ಜಗತ್ತಿನಲ್ಲಿ ಅವಳಿಗೆ ಇರುವ ಏಕೈಕ ಆಸರೆ ಅಂದ್ರೆ ಆಕೆಯ ತಾಯಿ. ಆದ್ದರಿಂದ ಲೋಕೇಶ್ನ ಮಾತನ್ನು ಕೇಳಲೇಬೇಕಿತ್ತು. ವಿಕ್ರಮ್ ಜೊತೆ ಮಾತಾಡಲು ಗಾಬರಿಯಿಂದ ಆರೋಹಿ ಮನೆಗೆ ಓಡಿದಳು. ಆದರೆ ಕೆಲಸದವರು ಹೇಳಿದರು ಅವನು ಇನ್ನೂ ಮನೆಗೆ ಬಂದಿಲ್ಲ ಎಂದು. ಮದುವೆಯಾದ ಎರಡು ದಿನಗಳಲ್ಲಿ ಆಕೆಗೆ ಗೊತ್ತಾಗಿತ್ತು ಅವನು ತನ್ನ ಫೋನ್ ನಂಬರ್ ಸಹ ಅವಳಿಗೆ ಕೊಟ್ಟಿಲ್ಲ ಅಂತ. ಆಕೆ ಕೆಲಸದವರನ್ನು ಕೇಳಿದಲು ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಆಕೆಗೆ ನೆನಪಾಗಿದ್ದು ಮೋಹನ್, ಅವನ ವಿಶ್ವಾಸನೀಯ ಸಹಾಯಕ. ಆದರೆ ಚರಣ್ ಬಗ್ಗೆ ಕೇಳಿದಾಗ ಅವನು ಹೊರಗೆ ಹೋಗಿದ್ದಾನೆಂಬ ಮಾಹಿತಿ ಸಿಕ್ಕಿತು.
ಬೇರೆ ದಾರಿ ಇಲ್ಲದ ಕಾರಣ ಆಕೆ ತನ್ನ ತಂಗಿಗೆ ಕರೆ ಮಾಡಿದಳು.
ಹಲೋ ಅನನ್ಯ, ಆದಿತ್ಯ ನಿನ್ನ ಜೊತೆಯಲ್ಲಿದ್ದಾನಾ?
ವಾಹ್ ವಾಹ್, ನಿನಗೆ ಆದಿತ್ಯ ಬಗ್ಗೆ ಕಾಳಜಿ ಯಾಕೆ? ನಾಚಿಕೆ ಆಗಲ್ವಾ?
ಆದಿತ್ಯ ಆಕೆಯ ಫೋನನ್ನು ಕೈಯಿಂದ ಕಿತ್ತುಕೊಂಡ.
ಏನ್ ಬೇಕು ನಿನಗೆ ಹೇಳು.
ಆರೋಹಿ ಕ್ಷಣಕಾಲ ಏನೂ ಹೇಳದೆ ಸುಮ್ಮನಿದ್ದಳು. ಅವನು ಮಾತನಾಡಿದ್ದನ್ನು ಎಷ್ಟೋ ದಿನಗಳ ಬಳಿಕ ಕೇಳುತ್ತಿದ್ದಳು.
ನಾನು ನಿನ್ನೊಂದಿಗೆ ಮುಖ್ಯ ವಿಷಯ ಮಾತನಾಡಬೇಕಿತ್ತು.
ಈಗ ನಾನ್ ಬ್ಯುಸಿಯಾಗಿದ್ದೀನಿ, ಮನೆಗೆ ಬಂದು ಮಾತಾಡ್ತೀನಿ.
ಸೂರ್ಯ ಇಷ್ಟು ಹೇಳಿದ ಮೇಲೆ ಆರೋಹಿ ಏನೂ ಹೇಳದೆ ಕಾಲ್ ಕಟ್ ಮಾಡಿದಳು. ಆರೋಹಿ ಕೂತು ಯೋಚಿಸುತ್ತಿದ್ದಳು, ಸೂರ್ಯನನ್ನು ಹೇಗೆ ಒಪ್ಪಿಸಿಕೊಳ್ಳಬಹುದು? ಅಷ್ಟರಲ್ಲಿ ಒಂದು ಐಡಿಯಾ ಬಂತು. ಅವನಿಗೆ ಇಷ್ಟವಾದ ಅಡಿಗೆ ಮಾಡಿದರೆ ಬಹುಶಃ ಸಂತೋಷಪಟ್ಟು ನನ್ನ ಮಾತು ಕೇಳಬಹುದು. ಅವನಿಗೆ ಇಷ್ಟವಿರುವ ಎಲ್ಲಾ ಭಕ್ಷ್ಯಗಳನ್ನು ಅವಳು ತಯಾರಿಸಿ ಸುಂದರವಾಗಿ ಟೇಬಲ್ ಅಲಂಕರಿಸಿದಳು. ಸೂರ್ಯ ಮನೆಗೆ ಬಂದ ಸಮಯದಲ್ಲಿ ಆ ಸುವಾಸನೆಯೇ ಅವನನ್ನು ನಿಲ್ಲಿಸಿತು.
ಇದನ್ನು ಯಾರು ಮಾಡಿದ್ದು?
ಎಲ್ಲರೂ ನಿಶ್ಶಬ್ದವಾಗಿ ಆರೋಹಿ ಕಡೆ ನೋಡುತ್ತಿದ್ದರು. ಸೂರ್ಯ ಏನು ಹೇಳದೆ ಊಟ ಮಾಡಿದ. ಹಲವು ದಿನಗಳ ನಂತರ ಅವನು ಮನೆ ಊಟದ ರುಚಿ ನೋಡಿದ್ದ. ಊಟ ಮಾಡುತ್ತಿದ್ದಾಗ ಅವನು ಆಕೆಯ ಕಾಲ್ ನೆನಪಿಸಿಕೊಂಡ.
ಇಷ್ಟು ಸಡನ್ನಾಗಿ ನಿನ್ನ ತಂಗಿಗೆ ಫೋನ್ ಮಾಡಲು ಕಾರಣವೇನು?
ನಾನು ಕೇಳಬೇಕಿತ್ತು, ನನ್ನ ಮೇಲೆ ಅಟ್ಯಾಕ್ ಮಾಡಿದವರ ಬಾಗೆ ಮಾಡ್ತಾ ಇರೋ ತನಿಖೆ ನಿಲ್ಲಿಸು. ನನಗೆ ಈಗ ಏನೂ ಅಪಾಯವಿಲ್ಲ. ನನ್ನ ತಂದೆಗೆ ಕಷ್ಟ ಆಗಬಾರದು ಅಷ್ಟೇ.
ಆ ಇಪ್ಪತ್ನಾಲ್ಕು ಗಂಟೆಗಳ ಅವಧಿ ಈಗ ಮುಗಿದಿದೆ. ತಡವಾಗಿದೆ. ಮೋಹನ್ ಈಗಾಗಲೇ ಲೋಕೇಶ್ ಹತ್ರ ಹೋಗಿದ್ದಾನೆ. ಇವತ್ತು ನೀನು ಅಡಿಗೆ ಮಾಡಿದ್ರಿಂದ ನಾನೇನು ನನ್ನ ನಿರ್ಧಾರ ಬದಲಾಯಿಸುತ್ತೀನಿ ಎಂದುಕೊಂಡೆ.
ಸೂರ್ಯನ ಮಾತು ಕೇಳಿದ ನಂತರ ಆರೋಹಿ ಅರ್ಥ ಮಾಡಿಕೊಂಡಳು, ನಾನು ಎಷ್ಟೇ ಪ್ರಯತ್ನಿಸಿದ್ರೂ ಅವನು ಕೇಳಲ್ಲ ಅಂತ.
ಕ್ಷಮಿಸು ಅಮ್ಮ, ನಾನೇನು ಮಾಡಿದ್ರೂ ನಿನ್ನ ರಕ್ಷಣೆ ಮಾಡಕ್ಕಾಗ್ತಾ ಇಲ್ಲ.
ಒಂದ್ ರಾತ್ರಿ ಅಡಿಗೆ ಮಾಡಿದ್ರೆ ಏನೂ ಆಗಲ್ಲ. ಮುಂದಿನ ಮೂವತ್ತು ದಿನ ಅಡಿಗೆ ಮಾಡಿದ್ರೆ ನೋಡ್ತೀನಿ.
ನಾನು ಮುಂದಿನ ಮೂವತ್ತು ದಿನ ಇಲ್ಲ, ಎರಡು ತಿಂಗಳು, ನಾಲ್ಕು ತಿಂಗಳು, ಅವಶ್ಯವಿದ್ರೆ ನನ್ನ ಇಡೀ ಜೀವಮಾನ ಅಡಿಗೆ ಮಾಡ್ತೀನಿ.
ಇದನ್ನ ಹೇಳಿ ಸುಮ್ಮನೆ ಆದಳು. ಆಮೇಲೆ ನೆನಪಾಯಿತು, ಅವರ ಮದುವೆ ಕೇವಲ ನೂರು ದಿನಗಳ ಒಪ್ಪಂದ. ಆರೋಹಿ ಮಾತು ಕೇಳಿದ ಮೇಲೆ ಸೂರ್ಯ ತಕ್ಷಣ ಮೋಹನ್ಗೆ ಕರೆ ಮಾಡಿ ಲೋಕೇಶ್ ಮೇಲೆ ಕೈ ಹಾಕದಂತೆ ಹೇಳಿದ. ಆರೋಹಿ ಖುಷಿಪಟ್ಟಳು, ಸೂರ್ಯ ಅವಳ ಮಾತು ಕೇಳಿದ ಅಂತ. ಅಮ್ಮ ಸುರಕ್ಷಿತವಾಗಿದ್ದಳು. ಇವನು ಒಳ್ಳೆಯವನ ಅಥವಾ ಕೆಟ್ಟವನ ಒಂದು ಗೊತ್ತಾಗ್ತಾ ಇಲ್ಲ.
ನಾನು ಎಷ್ಟು ಬಾರಿ ಹೇಳಿದೆ, ನನಗೆ ಹೀಗೆ ಫೋನ್ ಮಾಡಬೇಡ.
ನಾನು ನಿನ್ನನ್ನು ಮಿಸ್ ಮಾಡ್ತಿದ್ದೀನಿ. ನನಗೆ ಆರೋಗ್ಯ ಚೆನ್ನಾಗಿಲ್ಲ. ದಯವಿಟ್ಟು ನನ್ನನ್ನು ಮೀಟ್ ಮಾಡು.
ನಿನಗೆ ಕಾಯಿಲೆ ಇದ್ದರೆ ಡಾಕ್ಟರ್ಗೆ ಕಾಲ್ ಮಾಡು, ನಾನೇನ್ ಮಾಡೋದು?
ಅವನು ಸುಲಭವಾಗಿ ಒಪ್ಪೋದಿಲ್ಲ ಅಂತ ಅನನ್ಯಗೆ ಗೊತ್ತು.
ನೀನು ಮರೆತು ಬಿಟ್ಟೀಯಾ, ನಾನು ನನ್ನ ಜೀವ ಹೊತ್ತೆ ಇಟ್ಟು ನಿನ್ನ ರಕ್ಷಣೆ ಮಾಡಿದ್ದೆ. ಅವಾಗಿಂದ ನನ್ನ ಆರೋಗ್ಯ ಚೆನ್ನಾಗಿಲ್ಲ. ನನಗೆ ಮತ್ತೆ ಮತ್ತೆ ಜ್ವರ ಬರುತ್ತೆ. ಈಗಲೂ ಇದೆ. ನನಗೆ ಸುಸ್ತು ಆಗ್ತಾ ಇದೆ.
ಅವಳ ಮಾತು ಕೇಳಿದ ನಂತರ ಸೂರ್ಯ ಒತ್ತಡಕ್ಕೆ ಒಳಗಾಗಿ ಅವಳನ್ನು ನೋಡೋಣ ಅಂತ ತೀರ್ಮಾನಿಸಿದ. ಅವಳು ತನ್ನ ಜೀವ ಉಳಿಸಿದ್ದಾಳೆ ಅಂತ ನಂಬಿ ರೆಡಿಯಾಗಲು ನಿರ್ಧಾರ ಮಾಡಿದ. ಎಲ್ಲಿ ಭೇಟಿ ಮಾಡಬೇಕೆಂದು ಕೇಳಿದಾಗ ಅನನ್ಯ ಹೇಳಿದಳು, ಹೋಟೆಲ್ ಪರ್ಲ್ ರೂಮ್ ಐದ್ನೂರ ಒಂದಕ್ಕೆ ಬಾ.
Hello doctor Mohit.
Aarohi, ನಾವು ತಕ್ಷಣ ಹೋಟೆಲ್ ಪರ್ಲ್ಗೆ ಹೋಗ್ಬೇಕು. ನಮ್ಮ ಪೇಷಂಟ್ ಶರ್ಮಾ ಅಲ್ಲಿದ್ದಾರೆ ಮತ್ತು ಅವರಿಗೆ ತೀವ್ರ ಅನಾರೋಗ್ಯ. ನಿನ್ನಿಂದ ಮಾತ್ರ ಅವರಿಗೆ ಆಕ್ಯುಪಂಕ್ಚರ್ ಇಂಜೆಕ್ಷನ್ ಕೊಡಲು ಸಾಧ್ಯ. ನೀನು ನನ್ ಜೊತೆ ಬರಬೇಕು.
ಸರಿ ಡಾಕ್ಟರ್ ಮೋಹಿತ್, ನಾನು ತಕ್ಷಣ ಬರುತ್ತೀನಿ.
ಆರೋಹಿ ತನ್ನ ಕೆಲಸದ ಬಗ್ಗೆ ಬಹಳ ಸ್ಟ್ರಿಕ್ಟ್. ಅವಳು ಯಾರಿಂದಲೂ ಉಪಕಾರ ಪಡೆಯಲು ಇಷ್ಟಪಡುವುದಿಲ್ಲ. ಇದು ಅವಳ ಏಕೈಕ ಆದಾಯ ಮೂಲ. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅವಳ ಗಂಡ ಮತ್ತು ಅನನ್ಯ ಅದೇ ಹೋಟೆಲ್ನಲ್ಲಿ ಭೇಟಿಯಾಗಲಿದ್ದಾರೆ ಅಂತ. ಆರೋಹಿ ಒಬ್ಬ ನಿಪುಣ ಥೆರಪಿಸ್ಟ್ ಆಗಿದ್ದಳು. ಅವಳ ರೋಗಿ ರೂಮ್ ಐನೂರ ಎರಡರಲ್ಲಿದ್ದ. ಅವಳು ಮುಂದೇನು ಆಗಲಿದೆ ಎಂಬುದರ ಕುರಿತು ತಿಳಿಯದೆ ಚಿಕಿತ್ಸೆ ನೀಡುತ್ತಿದ್ದಳು. ಅಷ್ಟರಲ್ಲಿ ಸೂರ್ಯ ಅವಳನ್ನು ಅಲ್ಲಿ ಡಾಕ್ಟರ್ ಮೋಹಿತ್ ಜೊತೆ ನೋಡಿದ.
ಇಂಥ ಟೈಮಲ್ಲಿ ಈ ಹುಡುಗನ್ ಜೊತೆ ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ?
ಎಲ್ಲರೂ ಒಂದೇ ಉದ್ದೇಶದಿಂದ ಇಲ್ಲಿಗೆ ಬರಲ್ಲ. ನಾನು ಕೆಲಸಕ್ಕಾಗಿ ಬಂದಿದ್ದೆ, ನಿನ್ನ ಆಲೋಚನೆಯಂತಲ್ಲ.
ಅವಳ ಹೃದಯ ನುಚ್ಚು ನೂರಾಗಿ ಹೋಗಿತ್ತು. ಕೆಲವು ಗಂಟೆಗಳ ಹಿಂದೆ ಅವನು ಅವಳು ತಯಾರಿಸಿದ ಊಟವನ್ನು ಸಂತೋಷದಿಂದ ತಿಂದಿದ್ದನು. ಈಗ ಅವನು ಅವಳ ತಂಗಿಯ ಜೊತೆ ಇದ್ದನು. ಅವಳ ನೋವು ಕೋಪವಾಗಿ ಬದಲಾಗಿತ್ತು. ಆದರೆ ಅವನನ್ನು ಪ್ರಶ್ನಿಸಲು ಅವಳಿಗೆ ಹಕ್ಕಿಲ್ವೆಂಬುದು ಅವಳಿಗೆ ತಿಳಿದಿತ್ತು. ಮೋಹಿತ್ ಮತ್ತು ಅನನ್ಯ ಶಾಕ್ ಆಗಿ ನಿಂತಿದ್ದರು. ಸೂರ್ಯನಿಗೆ ಆರೋಹಿ ಬಗ್ಗೆ ಇಷ್ಟು ಕಾಳಜಿ ಏಕೆ? ಅವರಿಗೂ ಅರ್ಥವಾಗಿರಲಿಲ್ಲ. ಸೂರ್ಯನ ಹೃದಯದಲ್ಲಿ ಏನಿದೆ? ಅವನು ಆರೋಹಿ ಬಗ್ಗೆ ಇಷ್ಟು ಕಾಳಜಿ ತೋರಿಸುವ ಕಾರಣವೇನು?
ಸಂಪೂರ್ಣ ಕಥೆ ತಿಳಿಯಲು ಈಗಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಹಾಗೂ naanu nanna hendti ಕಥೆ ಕೇಳಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.